ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, gruhalakshmiyojane ಹಣವನ್ನ ಪಡಿತಾ ಇರುವಂತಹ ಮಹಿಳೆಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಬಿಟ್ಟಿದೆ ಸರ್ಕಾರ ಅಂತಾನೆ ಹೇಳ್ಬೋದು. ಸೊ ಮೂರು ಕಂತಿನ ಹಣವನ್ನ ಒಟ್ಟಿಗೆ ಸರ್ಕಾರದ ಕಡೆಯಿಂದ ಜಮಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಟೋಟಲ್ ಆಗಿ ಆರು ಸಾವಿರ. ಸೊ ಕೆಲವೊಂದಿಷ್ಟು ಜಿಲ್ಲೆಗಳ ಜನರಿಗೆ ಬರುತ್ತೆ, ಯಾವ ಯಾವ ಜನರಿಗೆ ಬರುತ್ತೆ, ಹಾಗೆ ಯಾ ನೀವು ಇದೊಂದು ಕೆಲಸವನ್ನ ಮಾಡಿದ್ರೆ ಮಾತ್ರ ಸೊ ನಿಮಗೆ gruhalakshmiyojaneಯ ಮೂರು ಕಂತಿನ ಹಣ ಸಿಗತ್ತೆ. ಸೊ ಯಾರ್ಯಾರಿಗೆ ತಿಳಿಸುತ್ತೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಪ್ರತಿ ತಿಂಗಳು ನೀವು ಎಂಟೂವರೆ ಸಾವಿರ ಸಿಗುವಂತಹ ಒಂದು ಹೊಸ ಯೋಜನೆಗೆ ಮಹಿಳೆಯರೆಲ್ಲರೂ ಕೂಡ ಹೋಗಿ ಪೋಸ್ಟ್ ಆಫೀಸಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ಏನೇನ್ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬೇಕು, ಹೇಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು, ಸೊ ಇದರ ದಿನಾಂಕ ಯಾವಾಗ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಫೆಸಿಲಿಟಿಗಳನ್ನ ಎಲ್ಲ ಮಹಿಳೆಯರು ಆಗಲಿ ಪುರುಷರಾಗಿ ಪಡ್ಕೊಳ್ಬೇಕು. ಸೊ ಇದು ಮಹಿಳೆಯರಿಗೋಸ್ಕರ ಇರುವಂತಹ ಯೋಜನೆಗಳಾಗಿರುವಂತಹ ಮಹಿಳೆಯರಿಗೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಪುರುಷರಿಗೂ ಶೇರ್ ಮಾಡಿದ್ರೆ ಅವರ ಮನೆಯಲ್ಲಿರೋರಿಗೆ ಖಂಡಿತ ಇನ್ಫಾರ್ಮ್ ಮಾಡ್ತಾರೆ. ಸೊ ಮತ್ತೆ ತಡ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾನಿಲ್ಲಿ gruhalakshmiyojane ಬಗ್ಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ gruhalakshmiyojane ಏನಂತ ಅಂದ್ರೆ ಇಲ್ಲಿ ಯಾರ್ಯಾರಿಗೆ ಹಣ ಬರುತ್ತೆ ಅಂದ್ರೆ ಈಗಾಗಲೇ ನೀವು ನೋಡ್ಬೋದು, ಹತ್ತು ಕಂತಿನ ಹಣವನ್ನ gruhalakshmiyojaneಯಿಂದ ಹಣವನ್ನ ಪಡ್ಕೊಂಡಿದ್ದಾರೆ. ಟೋಟಲ್ ಆಗಿ ಇಪ್ಪತ್ತು ಸಾವಿರ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಮಹಿಳೆಯರು ಸೇವಿಂಗ್ಸ್ ಕೂಡ ಮಾಡಿರ್ಬೋದು, ಅಥವಾ ಟ್ರಿಪ್ಪಿಗೆ ಹೋಗಿರ್ಬೋದು, ಅಥವಾ ಅವರ ಕಷ್ಟಗಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿರ್ಬೋದು ಅನ್ನೋದು ನನ್ನ ಒಪಿನಿಯನ್. ಸೊ ಅದು ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಡ್ಬೇಕು. ಸೊ ಇಲ್ಲಿ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಇಪ್ಪತ್ತು ಸಾವಿರ ಹಣ ಬಂದಿದೆ. ಇನ್ನೂ ಕೂಡ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಸೊ ಪೆಂಡಿಂಗ್ ಇರುವಂತದ್ದು ತುಂಬಾ ಜನ ಇದೆ. ಮಧ್ಯದಲ್ಲಿ ಅರ್ಜಿಯನ್ನ ಹಾಕಿದವರು ಅರ್ಜಿಯನ್ನ ಹಾಕಿ ಅವರಿಗೆ ಇನ್ನೂ ಕೂಡ ಒಂದು ಕಂತಿನ ಹಣ ಬರ್ದೇ ಇದ್ದ ಮಹಿಳೆಯರು ಕೂಡ ತುಂಬಾ ಜನ ಇದ್ದಾರೆ. ಸೊ ಇಲ್ಲಿ ಯಾರ್ಯಾರಿಗೆ ಹಣವನ್ನ ನಾಳೆ ಬಿಡುಗಡೆ ಮಾಡ್ತಾರೆ ಅಂದ್ರೆ, ಸೊ ಇಲ್ಲಿ ಎಂಟು ಒಂಬತ್ತು ಹತ್ತು ಕಂತಿನ ಪೆಂಡಿಂಗ್ ಇರುವಂತಹ ಹಣ, ಹಾಗೇನೆ ತುಂಬಾ ಜನ ಸ್ಟಾರ್ಟಿಂಗ್ ಇಂದ ಒಂದ್ ಕಂತ್ ಬಂದು ಎರಡ್ ಕಂತ್ ಬಂದು ಅಲ್ಲೇ ಸ್ಟಾಪ್ ಆಗಿರುವವರಿಗೆ ಸೊ ನಾಳೆ ಮೇ ಮೂವತ್ತೊಂದನೇ ತಾರೀಕು ಟೋಟಲ್ ಆಗಿ ಮೂರ್ ಕಂತ್ ಪೆಂಡಿಂಗ್ ಇದ್ರೆ ಆರ್ ಸಾವಿರ ಹಣ, ಸೊ ನಾಲ್ಕು ಕಂತ್ ಪೆಂಡಿಂಗ್ ಇದ್ರೆ ಎಂಟು ಸಾವಿರ ಹಣ, ಈ ತರ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಸೊ ನಾಳೆ ನಿಮ್ಗೆ ಅಕಸ್ಮಾತ್ ಜಮಾ ಆಗಿಲ್ಲ ಅಂದ್ರೆ ಸೊ ಜೂನ್ ತಿಂಗಳ ಮೊದಲನೇ ವಾರದಲ್ಲಿ Gruhalakshmiyojaneಯ ಪೆಂಡಿಂಗ್ ಹಣ ಬರುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ annabhaagya ಹಣವು ಕೂಡ ಜೂನ್ ಹದಿನೈದನೇ ತಾರೀಕೊಳಗೆ ಸೊ ಯಾರ್ಯಾರಿಗೆ ಇನ್ನೂ ಕೂಡ ಬಂದಿರಲ್ಲ ಅವರಿಗೆಲ್ಲರಿಗೂ ಕೂಡ ಜಮಾ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದೊಂದು gruhalakshmiyojane plus annabhagya ಯೋಜನೆಯಲ್ಲಿರುವಂತಹ ಕ್ಲಾರಿಟಿ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ಯೋಜನೆ, ಸೊ ಪ್ರತಿ ತಿಂಗಳು ಎಂಟೂವರೆ ಸಾವಿರ ಸಿಗುವಂತಹ ಒಂದು ಹೊಸ ಯೋಜನೆಗೆ ಮಹಿಳೆಯರು ಈಗಾಗಲೇ ಪೋಸ್ಟ್ ಆಫೀಸ್ ಮುಂದ್ಗಡೆ ಕ್ಯೂ ಅಲ್ಲಿ ನಿಂತು ಅರ್ಜಿಯನ್ನ ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಯೋಜನೆ ಎಲ್ಲರಿಗೂ ಕೂಡ ತುಂಬಾ ಜನರಿಗೆ ಗೊತ್ತಿದೆ ಅಂತಾನೆ ಹೇಳ್ಬೋದು. ಯೋಜನೆ ಹೆಸರು ಬಂದ್ಬಿಟ್ಟು ಸೊ Mahalaxmiyojane ಅಂತ. ಸೊ ಈ ಯೋಜನೆಯಲ್ಲಿ ಪ್ರತಿ ತಿಂಗಳು ಎಂಟೂವರೆ ಸಾವಿರ ಸಿಗುವಂತ ಯೋಜನೆ, ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾರೆ. ಸೊ ಪ್ರತಿ ತಿಂಗಳು ಎಂಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇಲ್ಲಿ ಎಂಟೂವರೆ ಅಂತ ಹೇಳ್ತಾ ಇದ್ದೀನಿ. ಸೊ ಎಂಟು ಸಾವಿರದ ವರೆ ಹಣವನ್ನ ಪಡೀಲಿಕ್ಕೆ ಸೊ ಅರ್ಜಿಯನ್ನ ಹಾಕ್ಲಿಕ್ಕೆ ಈಗ ಆಲ್ರೆಡಿ ಮಹಿಳೆಯರು ಹೋಗಿ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರ್ಬೇಕಾ ಅಥವಾ ಬ್ಯಾಂಕ್ ಅಲ್ಲಿ ಅಕೌಂಟ್ ಇರ್ಬೇಕಾ ಅನ್ನೋದು ಗೊತ್ತಿಲ್ಲ. ಸೊ ಇಲ್ಲಿ ಆಲ್ಮೋಸ್ಟ್ gruhalakshmiyojane ಹಣವನ್ನ ಪಡಿತಾ ಇದ್ದೀರಂದ್ರೆ ಸೊ ಎಲ್ಲರ ಹತ್ರನೂ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೆ. ಪೋಸ್ಟ್ ಆಫೀಸಲ್ಲಿ ಇರೋರಿಗೂ ಕೂಡ gruhalakshmiyojane ಹಣ ಈಗೀಗ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ಮಹಿಳೆಯರೆಲ್ಲರೂ ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಸೊ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಅರ್ಜಿಯನ್ನ ಕೂಡ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಏನಂತ, ಸೊ ನಮಗೆ ಪ್ರತಿ ತಿಂಗಳು ಎಂಟೂವರೆ ಸಾವಿರ ಸಿಗುವಂತಹ ಯೋಜನೆಗೆ ಅರ್ಜಿಯನ್ನ ಹಾಕಿ ಕೊಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿರುವಂತಹ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿ ವರ್ಗದವರಿಗೆ ಯಾವುದೇ ರೀತಿಯಾಗಿ ಕೆಲಸವನ್ನ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಅರ್ಜಿಯನ್ನ ಹಾಕಕ್ ಹೋಗಿ ಕ್ಯೂವಲ್ಲಿ ನಿಂತ್ಕೊಬಿಡ್ತಾರೆ. ಸಂಜೆ ಎಂಟು ಗಂಟೆ ಆದ್ರೂ ಅರ್ಜಿಯನ್ನ ಹಾಕೊಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅರ್ಜಿಯನ್ನ ಹಾಕೋದ್ರ ಜೊತೆಗೆ ಅಕೌಂಟ್ ಅನ್ನ ಕೂಡ ಓಪನ್ ಮಾಡಿಸ್ಕೊಂತಾ ಇದ್ದಾರೆ. ಸೇವಿಂಗ್ಸ್ ಅಕೌಂಟ್ ಅಂತ ಏನಿರುತ್ತೆ ಪೋಸ್ಟ್ ಆಫೀಸಲ್ಲಿ ಅದನ್ನ ಓಪನ್ ಮಾಡಿಸ್ಕೊಂತಾ ಇದ್ದಾರೆ. ಯಾವ ಒಂದು ಕಾರಣಕ್ಕೋಸ್ಕರ ಮಾಡಿಸ್ಕೊಂತಾ ಇದ್ದಾರೆ ಅಂದ್ರೆ, ಸೊ ಇಲ್ಲಿ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಒಂದು ರಾಹುಲ್ ಗಾಂಧಿ ಅವರು ಒಂದು ಆಲ್ರೆಡಿ ಎಲೆಕ್ಷನ್ಗಿಂತ ಮುಂಚೆ ಒಂದು ಪ್ರಚಾರವನ್ನ ಮಾಡಿದ್ದಾರೆ. ಏನಂತ ಅಂದ್ರೆ, ಸೊ ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಪ್ರತಿ ವರ್ಷ ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಲಕ್ಷ ರೂಪಾಯಿಯನ್ನ ಕೊಡ್ತೀವಿ, ಇಲ್ಲಿ ಬಡ ಕುಟುಂಬದ ಮಹಿಳೆಯರಿಗೆ ಒಂದು ಲಕ್ಷವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಡ ಕುಟುಂಬ ಅಂದ್ರೆ ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಬಡ ಕುಟುಂಬದ ಮಹಿಳೆಯರಿಗೆ ಒಂದು ಲಕ್ಷ ಸೊ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ gruhalakshmiyojane ಹಣವನ್ನ ಪಡಿತಾ ಇರುವ ಪ್ರತಿಯೊಬ್ಬರು ಮಹಿಳೆಯರಿಗೂ Mahalaxmiyojane ಹಣ ಸಿಗತ್ತೆ. ಸೊ ಇಲ್ಲಿ ಅದಕ್ಕೋಸ್ಕರ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಸೊ ಪ್ರತಿಯೊಬ್ರು ಕೂಡ ಹೋಗಿ, ಅಂದ್ರೆ ಇಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಮಹಿಳೆಯರು ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ, ಅಂದ್ರೆ ಅವ್ರ ಊರಲ್ಲಿ ಇರುವಂತಹ ಪೋಸ್ಟ್ ಆಫೀಸಿಗೆ ಹೋಗಿ ಸೇವಿಂಗ್ಸ್ ಅಕೌಂಟ್ ನ ಓಪನ್ ಮಾಡ್ತಿದ್ದಾರೆ. ಸೇವಿಂಗ್ಸ್ ಅಕೌಂಟ್ ನ ಓಪನ್ ಮಾಡೋದ್ರ ಜೊತೆಗೆ ಸೊ ನಮ್ಗೆ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕೊಡಿ, ಸೊ ಎಂಟೂವರೆ ಸಾವಿರ ಬರುವಂತಹ ಯೋಜನೆಗೆ ಅರ್ಜಿಯನ್ನ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಇನ್ನೊಂದೇನಂದ್ರೆ ಅರ್ಜಿಯನ್ನ ಹಾಕ್ಲಿಕ್ಕೆ ಇನ್ನು ಯಾವುದೇ ರೀತಿಯಾಗಿ ಯೋಜನೆ ಪ್ರಾರಂಭ ಆಗಿಲ್ಲ. ಪ್ರಾರಂಭ ಆಗ್ಬೇಕು ಅಂದ್ರೆ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ವಿನ್ ಆಗ್ಬೇಕು. ವಿನ್ ಆದ್ಮೇಲೆ ಅವರು ಯಾವಾಗ ಡೇಟ್ ಅನೌನ್ಸ್ಮೆಂಟ್ ಮಾಡ್ತಾರೆ, ಸೊ ಯಾವ ರೀತಿಯಾಗಿ ಹಣ ಬರುತ್ತೆ, ಹಾಗೆ ಏನೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ, ಏನೇನ್ ದಾಖಲಾತಿಗಳನ್ನ ಕೇಳ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಇಲ್ಲಿ ದಾಖಲಾತಿಗಳನ್ನ ಕೇಳಿದ ನಂತರ ಸೊ ಯಾರ್ಯಾರು ಅರ್ಜಿಯನ್ನ ಹಾಕ್ಬೇಕು ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೂ ಹಾಗೆ ಹೇಳಿದ್ರು. ಸೊ ಎಲ್ಲಾ ಮಹಿಳೆಯರಿಗೂ ಹಣ ಸಿಗತ್ತೆ ಅಂತ ಹೇಳಿದ್ರು. ಆಮೇಲೆ ತದನಂತರ ಟ್ಯಾಕ್ಸ್ ಪೇಯರ್ಗೆ ಹಣ ಸಿಗೋದಿಲ್ಲ ಅಂತ ಹೇಳಿದ್ರು. ಆಗ ತುಂಬಾ ಜನ ಮಹಿಳೆಯರು ಅರ್ಜಿಯನ್ನ ಹಾಕ್ಲಿಲ್ಲ. ಸೊ ಆಮೇಲೆ ಏನ್ ಹೇಳಿದ್ರು, ರೇಷನ್ ಕಾರ್ಡ್ ತುಂಬಾನೇ ಇಂಪಾರ್ಟೆಂಟ್ ಅಂದ್ರು. ಸಾಕಷ್ಟು ಜನರಿಗೆ ಇನ್ನೂ ಕೂಡ ರೇಷನ್ ಕಾರ್ಡ್ನ ಪಡ್ಕೊಂಡಿಲ್ಲ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿಲ್ಲ. ಸೊ ದಯವಿಟ್ಟು ರೇಷನ್ ಕಾರ್ಡ್ ಇಲ್ದವ್ರು ಏನ್ ಮಾಡಿ ಅಂದ್ರೆ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗಳನ್ನ ವಿಸಿಟ್ ಮಾಡಿ. ಸೊ ನಿಮ್ಗೆ ಮೊನ್ನೆ ಎಲ್ಲ ಲಿಂಕ್ ಓಪನ್ ಆಗಿತ್ತು ರೇಷನ್ ಕಾರ್ಡ್ಗೆ, ತುಂಬಾ ಜನ ಅರ್ಜಿಯನ್ನ ಹಾಕಿದ್ದಾರೆ. ಸೊ ನಿಮ್ಗೆ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಲಿಂಕ್ ಓಪನ್ ಆದಾಗ ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ನೀವು ಅವಾಗ ರೇಷನ್ ಕಾರ್ಡ್ನ ಪಡ್ಕೊಳ್ಬೋದು. ಇದರಿಂದ gruhalaxmiyojane ಅಲ್ಲದೆ ಹಾಸ್ಪಿಟಲ್ಗಳಿಗೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು ರೇಷನ್ ಕಾರ್ಡಿಂದ. ಸೊ ಆ ರೀತಿಯಾಗಿ ರೂಲ್ಸ್ಗಳನ್ನ ಮಾಡ್ತಾರೆ ಸ್ನೇಹಿತರೆ. ಸೊ ಇನ್ನು ಯಾವುದೇ ರೀತಿಯಾಗಿ ಏನೇನು ದಾಖಲಾತಿಗಳು ಬೇಕು, ಯಾವ ದಿನಾಂಕದಂದು ಅರ್ಜಿಯನ್ನು ಹಾಕಬೇಕು, ಸೊ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನ ಸರ್ಕಾರ ಕನ್ಫರ್ಮ್ ಮಾಡಿಲ್ಲ. ಸೊ ಆದರೂ ಕೂಡ ಪೋಸ್ಟ್ ಆಫೀಸಲ್ಲಿ ಅರ್ಜಿ ಅಕೌಂಟ್ನ ಓಪನ್ ಬೇಕು ಅಂತ ಹೇಳ್ಬಿಟ್ಟು ಮಹಿಳೆಯರೆಲ್ಲರೂ ಕೂಡ ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಮಾಡಿಸ್ಕೊತಾ ಇದ್ದಾರೆ. ಸೊ ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ನ ಮಾಡ್ಕೊಳೋದ್ರ ಜೊತೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಅರ್ಜಿಯನ್ನ ಹಾಕಿ ಕೂಡ ಅಂತ ಹೇಳಿ ಅಲ್ಲಿರುವಂತಹ ಸಿಬ್ಬಂದಿ ವರ್ಗದವರಿಗೆ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರೂ ಕೂಡ ಮಹಿಳೆಯರು ದಯವಿಟ್ಟು ನಿಮ್ಮ ಊರಿನಲ್ಲಿರುವಂತಹ ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಬೇಡಿ. ವಿಸಿಟ್ ಮಾಡಿದ್ರು ನಿಮ್ಗೆ ಏನಾದ್ರು ಕೆಲಸವಿದ್ರೆ ವಿಸಿಟ್ ಮಾಡಿ, ಅಥವಾ ನೀವು ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂತ ವಿಸಿಟ್ ಮಾಡಿ. ಬಟ್ ಇಲ್ಲ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಎಂಟೂವರೆ ಸಾವಿರ ಬರ ಯೋಜನೆಗೆ ಅಂತ ಹೇಳಿ ಯಾರೂ ಕೂಡ ಒತ್ತಾಯ ಮಾಡಬೇಡಿ ಸ್ನೇಹಿತರೆ. ಯಾಕಂದ್ರೆ ಸೊ ಇಲ್ಲಿರುವಂತಹ ಪೋಸ್ಟ್ ಆಫೀಸರ್ಗೂ ಕೂಡ ಗೊತ್ತಿಲ್ಲ ಯಾವ ರೀತಿ ಅರ್ಜಿಯನ್ನ ಹಾಕಬೇಕು ಅಂತ, ಹಾಗೆ ಯಾವುದೇ ರೀತಿ ಪ್ರೋಸೆಸ್ ಅನ್ನ ಸರ್ಕಾರ ಮಾಡಿಲ್ಲ, ಅಲ್ಲಿ ಆ ಯೋಜನೆಯನ್ನ ಕೂಡ ಇನ್ನು ಜಾರಿಗೆ ತಂದಿಲ್ಲ. ಯೋಜನೆ ಜಾರಿ ಬರಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ವಿನ್ ಆಗಬೇಕು. ಸೊ ವಿನ್ ಆದ ನಂತರ ಬರುವಂಥದ್ದು. ದಯವಿಟ್ಟು ಯಾರೂ ಅರ್ಜಿಯನ್ನ ಹಾಕ್ಲಿಕ್ಕೆ ಸೊ ಪೋಸ್ಟ್ ಆಫೀಸ್ಗೆ ಹೋಗಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಮಹಿಳೆಯರು ಆಲ್ಮೋಸ್ಟ್ ತುಂಬಾ ಜನ ಹೋಗಿ ಇದರಿಂದ ಹೋಗ್ತಾ ಇದ್ದಾರೆ ಅರ್ಜಿಯನ್ನ ಹಾಕೊಡಿ ಅಂತ. ಈಗಾಗಲೇ ಟಿ ವಿಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ನೀವು ನೋಡಿರ್ಬೋದು. ಸೊ ತುಂಬ ಜನ ಮಹಿಳೆಯರು ಕ್ಯೂ ಅಲ್ಲಿ ನಿಂತಿದ್ದಾರೆ, ತುಂಬ ಬಿಸಿಲಿದೆ, ಇದರಿಂದ ಅವ್ರ ಹೆಲ್ತ್ ಕೂಡ ಹಾಳಾಗತ್ತೆ. ದಯವಿಟ್ಟು ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಸಾಧ್ಯವಾದಷ್ಟು ತಿಳಿಸಿಕೊಡಿ. ಅಂದರೆ ಹೋಗಬೇಡಿ, ಇನ್ನೂ ಅರ್ಜಿ ಓಪನ್ ಆಗಿಲ್ಲ, ಸೊ ಇನ್ನು ರಿಸಲ್ಟ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಅಂತ ಅವರಿಗೊಂದು ಇನ್ಫಾರ್ಮ್ ಮಾಡಿ. ಕಾಂಗ್ರೆಸ್ ಸರ್ಕಾರ ವಿನ್ ಆದರೆ ಅವರೇ ಇನ್ಫಾರ್ಮ್ ಮಾಡ್ತಾರೆ ಯಾವಾಗ ಹಾಕಬೇಕು, ಏನೇನು ದಾಖಲಾತಿಗಳು ಬೇಕು ಅಂತ. ದಯವಿಟ್ಟು ನೀವು ಕೂಡ ಒಮ್ಮೆ ತಿಳಿಸ್ಕೊಡಿ. ಹಾಗೆ ಯಾರು ಮನೆಯಲ್ಲಿ ಇರುವಂತಹ ಪುರುಷರು ನೋಡ್ತಾ ಇದ್ರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡಿ. ಹಾಗೆ ಮಹಿಳೆಯರು ನೋಡ್ತಾ ಇದ್ರೆ ಅವರಿಗೆ ಅರ್ಥ ಆಗತ್ತೆ ಖಂಡಿತ ಹೌದು ಅಂತ. ಸೊ ನೀವು ಗೊತ್ತಿದ್ರೆ ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಆ ಒಂದು ವಿಚಾರಕ್ಕೆ. ಯಾಕಂದರೆ ತುಂಬ ಬಿಸಿಲಲ್ಲಿ ಹೋಗಿ ಕ್ಯೂವಲ್ಲಿ ನಿಂತು ಹಾಕ್ಸ್ಕೊಳೋದ್ರ ಬದಲು ಸೊ ಇಲ್ಲೇ ನಾವು ಅನೌನ್ಸ್ಮೆಂಟ್ ಮಾಡಿದಾಗಲೇ ಹೋಗಿ ಅರ್ಜಿಯನ್ನು ಹಾಕಿದ್ರೆ ಸೊ ಹಣ ಬರುವಂಥದ್ದು ಎಲ್ಲರಿಗೂ ಒಂದೇ ಟೈಮಲ್ಲಿ ಹಣ ಬರುತ್ತೆ. gruhalaxmiyojane ಥರ ತುಂಬ ರಿಸ್ಕ್ನ ತಗೊಳ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಆ ಒಂದು ಉದ್ದೇಶಕ್ಕೋಸ್ಕರ. ಸೊ ಇದೊಂದು ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟು. ಯಾರೂ ಕೂಡ ಎಂಟೂವರೆ ಸಾವಿರ ಹಣ ಬರುತ್ತೆ ಅಂತ ಈಗಲೇ ಹೋಗಿ ಅರ್ಜಿಯನ್ನು ಹಾಕೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಸೊ ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ gruhalaxmiyojane ಹಣ ಪ್ಲಸ್ annabhaagyayojane ಹಣ ಬರದೇ ಇದ್ದವರು ಯೋಚನೆ ಮಾಡಬೇಡಿ. ಸೊ ನಾಳೆ ಅಥವಾ ಮುಂದಿನ ವಾರದಲ್ಲಿ ಹಣ ಬರುತ್ತೆ. ಸೊ ಇನ್ನೇನು ಎಲೆಕ್ಷನ್ ರಿಸಲ್ಟ್ ಬರ್ತಾ ಇದೆ ಜೂನ್ ನಾಲ್ಕನೇ ತಾರೀಕು. ಸೊ ಅವ್ರು ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಸೊ ಯಾವ ಯಾವ ಡಿಸ್ಟಿಕ್ ವೈಸಲ್ಲಿ ಯಾರ್ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಸೊ ಯಾರ್ಯಾರು ಯಾರ್ಯಾರಿಗೆ ಓಟ್ ಹಾಕ್ತೀರಾ ಅನ್ನೋದ್ರ ಬಗ್ಗೆ ಏನೇನಾಗತ್ತೆ ರಿಸಲ್ಟ್ ಅನ್ನೋದ್ರು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ರಿಸಲ್ಟಿಗೋಸ್ಕರ ಕುತೂಹಲದಿಂದನೇ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾರು ವಿನ್ ಆಗ್ತಾರೆ, ಯಾವ ಸರ್ಕಾರ ಬರತ್ತೆ ಅನ್ನೋದ್ ಜೊತೆಗೆ ಸೊ ನಿಮ್ಮ ಊರಿನಲ್ಲಿರುವಂಥ ಅಭ್ಯರ್ಥಿಗಳು ಯಾರು ವಿನ್ ಆಗ್ತಾರೆ ಅನ್ನೋದು ಕೂಡ ಕ್ಯೂರಿಯಾಸಿಟಿ ಎಲ್ಲ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ, ಹಾಗೇನೆ ಸೊ ಒಂದು ಮಿಡ್ಲ್ ಏಜಲ್ಲಿ ಇದ್ದವರಿಗೆ ಎಲ್ಲರಿಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ ಅಂತಾನೆ ಹೇಳ್ಬೋದು.
ಸೊ ಎಲ್ಲರೂ ಕೂಡ ಕಾದ್ ನೋಡೋಣ. ಸೊ ಇನ್ನೇನು ಜೂನ್ ನಾಲ್ಕನೇ ತಾರೀಕು ಬಂತು. ಸೊ ಕಾದ್ ನೋಡಬೇಕಾಗಿದೆ ಸ್ನೇಹಿತರೆ. ಸೊ ಯಾವ ಪಕ್ಷ ಬಂದರೆ ನಿಮ್ಗೆ ಅನುಕೂಲಕರ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನೀವು ಆ ಜೊತೆಗೆ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ನನ್ನ ವಿಡಿಯೋನ ನನ್ನ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನೀವು ಈ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಅನ್ನೋದು ನನಗೊಂದು ಕನ್ಫರ್ಮ್ ಆಗುತ್ತೆ. ಹಾಗೆ ದಯವಿಟ್ಟು ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಅದರಿಂದ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ದಯವಿಟ್ಟು ನೀವು ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಬಗ್ಗೆ ನಿಮ್ಗೆ ಏನಾದರೂ ಕ್ಯೂ ಆ್ಯಂಡ್ ಎ ಮಾಡಬೇಕು ಅಂತ ಇದ್ದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಕ್ಯೂ ಆ್ಯಂಡ್ ಎ ಮಾಡಿ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಏನಾದ್ರು ಕ್ವಶನ್ಗಳಿದ್ರೆ ನಾನು ಖಂಡಿತ ಟ್ಯಾಗ್ ಮಾಡಿರ್ತೀನಿ, ಈ ಕ್ವಶನ್ಗಳನ್ನ ಕೇಳ್ಬೋದು, ನಾನು ಆನ್ಸರ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.